ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವೀಕ್ಷಕರೇ, ಇಂದು ಕನ್ನಡ ಸಾಹಿತ್ಯಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಾಗಲಾರದು. ಕನ್ನಡ ಸಾಹಿತ್ಯದ ಅತಿ ದೊಡ್ಡ ಕೊಂಡಿ ಅಂತ ಕರೀಲಾದಂತಹ ಎಸ್ ಎಲ್ ಭೈರಪ್ಪನವರು ನಿಧನರಾಗಿದ್ದಾರೆ ಅನ್ನುವಂಥದ್ದು. ಸೊ ಎಸ್ ಎಲ್ ಭೈರಪ್ಪನವರ ಒಂದು ನಿಧನದಿಂದ ಕನ್ನಡ ಸಾಹಿತ್ಯ ತಬ್ಬಲಿಯಾಗಿದೆ ಅಂತ ಹೇಳ್ಬೋದು. ಸೊ ಈ ಮುಖಾಂತರ ಎಸ್ ಎಲ್ ಭೈರಪ್ಪನವರು ನಡೆದು ಬಂದಿರತಕ್ಕಂಥ ಹಾದಿಯನ್ನು ಹಾದಿಯ ಬಗ್ಗೆ ಬೆಳಕು ಚೆಲ್ಲೋಣ. ಸೊ ಯಾರೇನೋ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಎಸ್ ಎಲ್ ಭೈರಪ್ಪನವರು ಸಾವಿರದ ಒಂಬೈನೂರ ಮೂವತ್ತೊಂದು ಜುಲೈ ಇಪ್ಪತ್ತರಂದು ಹಾಸನ ಜಿಲ್ಲೆಯ ಸಂತೆ ಸಂತೇಶಿವರ ಅನ್ನುವಂತಹ ಗ್ರಾಮದಲ್ಲಿ ಜನಿಸ್ತಾರೆ ಅನ್ನುವಂಥದ್ದು. ಸೊ ಇವರು ತಮ್ಮ ತೊಂಬತ್ನಾಲ್ಕನೇ ವರ್ಷದಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ ಅನ್ನುವಂಥದ್ದು. ಈ ಮುಖಾಂತರ ತೊಂಬತ್ನಾಲ್ಕು ವರ್ಷದ ಈ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು ಎಸ್ ಎಲ್ ಭೈರಪ್ಪನವರು ಅನ್ನುವಂಥದ್ದು. ಇಂದು ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಕೊನೆಯುಸಿರು ಎಳೆದಿದ್ದಾರೆ ಅನ್ನುವಂಥದ್ದು. ವೀಕ್ಷಕರು, ಎಸ್ ಎಲ್ ಭೈರಪ್ಪನವರು ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಅವರು ಅವರ ಕೊಡುಗೆಯನ್ನು ಗುರುತಿಸಿರ್ತಕ್ಕಂತಹ ಆಹಾ ಸರ್ಕಾರಗಳು ತಮ್ಮದೇ ಆಗಿರ್ತಕ್ಕಂತಹ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಅವರನ್ನು ಗೌರವಿಸಿದ್ದಾರೆ ಅನ್ನುವಂಥದ್ದು. ವೀಕ್ಷಕರೇ, ಎಸ್ ಎಲ್ ಭೈರಪ್ಪನವರು ತಾವು ಬಡ ಕುಟುಂಬದಿಂದ ಬಂದಿದ್ದರು ಕೂಡ ಅವರು ಎಮ್ ಎ ಪದವಿಯನ್ನು ಪಡ್ಕೊಳ್ತಾರೆ ಅನ್ನುವಂಥದ್ದು. ನಾನಾ ಯೂನಿವರ್ಸಿಟಿಗಳಲ್ಲಿ ಲೆಕ್ಚರರ್ ಆಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ ಅನ್ನುವಂಥದ್ದು. ಅದ್ರ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ಕನ್ನಡ ಸಾಹಿತ್ಯದಲ್ಲಿ ಅವರ ಕೊಡುಗೆ ಅಪಾರ ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ಇವರ ಒಂದು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಕೊಡುಗೆಗೆ ಸಂಬಂಧಪಟ್ಟ ಹಾಗೆ ಪದ್ಮಭೂಷಣ ಪ್ರಶಸ್ತಿ ಇವರಿಗೆ ಸಿಗ್ತಾ ಇದೆ, ಪದ್ಮಶ್ರೀ ಪ್ರಶಸ್ತಿ ಕೂಡ ಕೊಡ್ತಾ ಇದ್ದಾರೆ, ಸರಸ್ವತಿ ಸಮ್ಮಾನ್ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹೀಗೆ ಸಾಲು ಸಾಲು ಒಂದು ಪ್ರಶಸ್ತಿಗಳನ್ನು ಪಡ್ಕೊಳ್ಳುವಂತಹ ಎಸ್ ಎಲ್ ಭೈರಪ್ಪನವರು ಅಪಾರ ಕೊಡುಗೆಯನ್ನು ಕಾದಂಬರಿಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ಇನ್ನಿತರೆ ದೃಶ್ಯ ಮಾಧ್ಯಮಕ್ಕೆ ಸಂಬಂಧಪಟ್ಟಾಗೆ ಅವರ ಒಂದು ಕಾದಂಬರಿಗಳು ಕೂಡ ಚಲನಚಿತ್ರಗಳಾಗಿ ಕನ್ವರ್ಟ್ ಆಗಿದೆ ಅನ್ನುವಂಥದ್ದು. ಗೃಹಭಂಗ ಅನ್ನುವಂತಹ ಧಾರಾವಾಹಿ, ಹೀಗೆ ಸಾಲು ಸಾಲು ಅವರ ಒಂದು ಕೃತಿಗಳನ್ನು ನೋಡ್ಬೋದಾಗುತ್ತೆ ಸ್ನೇಹಿತರೆ. ವಂಶವೃಕ್ಷ ಅನ್ನುವಂಥದ್ದು, ತಬ್ಬಲಿ ನೀನಾದೆ ಮಗನೇ, ಮತದಾನ, ನಾಯಿ ನೆರಳು ಅನ್ನುವಂಥದ್ದು, ದೂರದರ್ಶನ ಸರಣಿಗಳಲ್ಲಿ ಗೃಹಭಂಗ ಅನ್ನುವಂಥದ್ದು ತುಂಬ ಫೇವ್ರೇಟ್ ಅಂತ ಹೋಗುತ್ತೆ ಅನಿಸ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗೆ ಸಾಲು ಸಾಲು ಕಾದಂಬರಿಗಳನ್ನ ಬರೆಯುವಂತಹ ಎಸ್ ಎಲ್ ಭೈರಪ್ಪನವರು ತಮ್ಮದೇ ಆಗಿರ್ತಕ್ಕಂಥ ಅಪಾರ ಕೊಡುಗೆಯನ್ನು ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇವರ ಅಗಲಿಕೆ ಅನ್ನುವಂಥದ್ದು ಕನ್ನಡ ಸಾಹಿತ್ಯಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಿದ್ರು ಕೂಡ ತಪ್ಪಲಾಗಲಾರ್ದು. ಈ ಮುಖಾಂತರ ಎಸ್ ಎಲ್ ಭೈರಪ್ಪನವ್ರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರನ್ನು ಕಳೆದುಕೊಂಡಿರ್ತಕ್ಕಂತಹ ಈ ಕನ್ನಡ ಲೋಕ ತಬ್ಬಲಿ ಅಂತ ಹೇಳ್ಬೋದಾಗತ್ತೆ ಸ್ನೇಹಿತರೆ. ಸೊ ಯಾರೇನೂ ನಮ್ಮ LUCKY MEDIA KANNADA YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.